ಮಂಜಣ್ಣ ಬರ್ತಾ ಇದ್ದಾನೆ. ಅಜ ಅಜ, ಒಂದು ನಿಮಿಷ, ಕೌನ್ಸಿಲರ್ ಸೈಡ್ ಮಾಡಿ. ಏಯ್, ಒಂದು ನಿಮಿಷ. ಎಲ್ರಿಗೆ ನಮಸ್ಕಾರ. ಈ ದಿನ ನಮ್ಮ ಅಂಜು ಬಾಸ್ ಬರ್ತ್ಡೇ ಇತ್ತು. ನಮ್ಮ ಸ್ನೇಹಿತರು, ನಮ್ಮ ಅಣ್ಣವರು, ದೇವರು ಒಳ್ಳೇದು ಮಾಡಲಿ. ನಾನು ಈ ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ ಇಲ್ಲಿ ಈ ಮನೆಗೆ. ಮನೆ ಉದ್ಘಾಟನೆಗೆ ಬಂದಿದ್ದೆ ನಾನು ಅಷ್ಟೇ. ನಮಗೆ ವಿಶ್ವಾಸ ಇಟ್ಕೊಂಡು ಆವಾಗ ಆವಾಗ ನಮಗೆ ಫೋನ್ ಮಾಡ್ತಾ ಇದ್ರು. ನಮಗೆ ಖುಷಿ ಆಗುತ್ತೆ. ಅಂಜು ಬಾಸು ಇನ್ನೂ ದೇವರು ಒಳ್ಳೇದು ಮಾಡಲಿ, ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಡಲಿ ಅಂತ ನಾನು ಇವತ್ತಿನ ದಿವಸ ಒಳ್ಳೆ ದಿನ ನಾನು ಕೋರ್ತಾ ಇದು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಅಂಜು ಬಾಸನ್ಗೆ ಬರ್ತ್ಡೇಗೆ ಬಂದು ಮಾಡ್ತಾ ಇದ್ದೀವಿ. ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು 100 ವರ್ಷ ಬಾಳಲಿ, ಒಂದು ನಮ್ಮ ತಾಲೂಕಲ್ಲಿ ಅವ್ರಿಗೊಂದು ಸ್ಥಾನಮಾನ ಸಿಗಲಿ ಅಂತ ನಾವು.